ನಮಸ್ಕಾರ, yogaprakash ಅಂತ ನನ್ನ ಹೆಸರು. ರಾಷ್ಟ್ರೀಯ ಮಟ್ಟದ ಯೋಗಪಟು. mysuru mirror YouTube channel ಅವರು ಈ ದಿನ ಕೆಲವೊಂದು ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂತಹ ಯೋಗಾಸನಗಳು, ಪ್ರಾಣಾಯಾಮಗಳು, ಷಟ್ಕರ್ಮ ಕ್ರಿಯೆಗಳು, ಧ್ಯಾನ ಇತ್ಯಾದಿಗಳ ಬಗ್ಗೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಮಾಹಿತಿ ನೀಡುವುದರ ಸಲುವಾಗಿ ನಮ್ಮನ್ನು ಸಂಪರ್ಕ ಮಾಡಿರುತ್ತಾರೆ. ದಯಮಾಡಿ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಮೋ ಯೋಗ ಭವನ ಅನ್ನತಕ್ಕಂಥ ಒಂದು ಸಂಸ್ಥೆ ರಾಮಾನುಜ ರಸ್ತೆಯಲ್ಲಿದ್ದು, ದಯವಿಟ್ಟು ತಾವುಗಳೆಲ್ಲ ನಮ್ಮನ್ನು ಸಂಪರ್ಕ ಮಾಡಿ ಯೋಗಾಸನವನ್ನು ಕಲಿಯಬೇಕಾಗಿ ಹೃದಯಪೂರ್ವಕ ವಿನಂತಿ. ಆರೋಗ್ಯಕ್ಕಾಗಿ ಯೋಗ. ಹರಿ ಓಂ. ನಿಮ್ಮವನೇ ಆದ yogaprakash. ದಯವಿಟ್ಟು mysuru mirror YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಾನು ಮಾಡುತ್ತಿರುವ ಆಸನ ಹೆಸರು ಪದ್ಮಾಸನ ಅಂತ. ಈ ಪದ್ಮಾಸನ ಅನ್ನತಕ್ಕಂಥ ಒಂದು ಆಸನವನ್ನು ಹಾಕೋದ್ರಿಂದ ಕಾಲುಗಳಲ್ಲಿರ್ತಕ್ಕಂಥ ಒಂದು ಪೆಡಸುತನ ಹೋಗುತ್ತೆ. ಈ ಪದ್ಮಾಸನ ಭಂಗಿನಲ್ಲಿ ಕುಳಿತುಕೊಳ್ಳೋದ್ರಿಂದ ಮನಸ್ಸು ನಿಗ್ರಹ ಶಕ್ತಿ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಶರೀರ ಅಂತಕ್ಕಂಥದ್ದು ಅತ್ಯಂತ ಹಗುರವಾಗುತ್ತೆ. ಪ್ರತಿಯೊಬ್ಬರು ಸಹ ಈ ಪದ್ಮಾಸನ ಭಂಗಿನಲ್ಲಿ ಧ್ಯಾನವನ್ನು ಮತ್ತು ಪ್ರಾಣಾಯಾಮವನ್ನು ಸಹ ಮಾಡಬಹುದು. ಹರಿ ಓಂ. ನಿಧಾನವಾಗಿ ಹೇಗೆ ಕೈಗಳನ್ನು ಬಿಡಿಸ್ತಾ ಬರಬೇಕು. ನಿಧಾನಕ್ಕೆ ಹೇಗೆ ಕೂತ್ಕೊಳ್ಳಿ. ಪಾದಗಳನ್ನು ಮುಂದಕ್ಕೆ ನೀಡೋಣ. ಕಾಲುಗಳನ್ನು ಹೇಗೆ ಚೂಪ್ ಮಾಡಿ ನಿಧಾನವಾಗಿ ಬಲಪಾದವನ್ನು ತೆಗೆದು ಎಡತೊಡೆಗೆ ಲಾಕ್ ಮಾಡೋಣ. ಎಡಪಾದವನ್ನು ತೆಗೆದು ಬಲತೊಡೆಗೆ ಲಾಕ್ ಮಾಡೋಣ. ನಮಸ್ಕಾರ ಸ್ಥಿತಿ. ಈ ಒಂದು ಸ್ಥಿತಿಗೆ ಯೋಗ ಲೋಕದಲ್ಲಿ ಪದ್ಮಾಸನ ಅಂತ ಕರೀತಾರೆ. ಈ ಪದ್ಮಾಸನ ಭಂಗಿಯಿಂದ ಆಗಿರ್ತಕ್ಕಂತಹ ಲಾಭಗಳ ಬಗ್ಗೆ ಈಗಾಗಲೇ ನಾವು ವಿವರಣೆಯನ್ನು ಕೊಟ್ಟಿದ್ದೀವಿ. ಈ ರೀತಿ ಕುಳಿತುಕೊಳ್ಳೋದಕ್ಕೆ ಚಿನ್ಮುದ್ರೆ ಅಂತ ಹೇಳ್ತೀವಿ. ಇದೇ ಪದ್ಮಾಸನದಲ್ಲಿ ಹಸ್ತಗಳನ್ನು ಮೇಲ್ಭಾಗಕ್ಕೆ ತೆರೀತಕ್ಕಂಥ ಒಂದು ಕ್ರಮ ಇದೆ. ಇದಕ್ಕೆ ಪರ್ವತಾಸನ ಅಂತಾನೂ ಸಹ ಕರಿತೇವೆ. ಹೀಗೆ ಪದ್ಮಾಸನದಿಂದ ಅನೇಕ ಲಾಭಾಂಶಗಳು ಉಂಟು. ಹರಿ ಓಂ.